Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇದು ಬಂದ್ಬಿಟ್ಟು ಭಾನುವಾರದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಸಿಂಪಲ್ ಆಗಿರುವಂತಹ ರಂಗೋಲಿ ಡಿಸೈನನ್ನು ತೋರಿಸಿದ್ದೀನಿ. ಡೈಲಿ ಹಾಕುವಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ರಂಗೋಲಿಯನ್ನು. ಎಲ್ಲರೂ ಆಲ್ಮೋಸ್ಟ್ ಆಲ್ ಮನೆ ಮುಂದೆ ನೀರನ್ನು ಹಾಕಿಬಿಟ್ಟು ಅಥವಾ ಮನೆ ಹೊಸ್ತಿಲನ್ನು ಒರೆಸ್ಬಿಟ್ಟು ರಂಗೋಲಿಯನ್ನು ಡೈಲಿ ಹಾಕ್ತಾರೆ. ಈ ಸಿಂಪಲ್ ಆಗಿರೋ ರಂಗೋಲಿ ನಾವು ಬೇಗ ಈಸಿಯಾಗಿ ಇದನ್ನು ಹಾಕ್ಬೋದು. ನಾನಿಲ್ಲಿ ಒಂದು ಬೌಲ್ಗೆ ಬಾದಾಮಿಯನ್ನು ನೆನೆಸಿಡ್ತಾ ಇದ್ದೀನಿ. ಈ ಬಾದಾಮಿಯನ್ನು ನಾನು ರಾತ್ರಿನೇ ನೆನೆ ಹಾಕ್ತಿದ್ದೀನಿ. ಈ ಬಾದಾಮಿಯನ್ನು ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಈ ಬಾದಾಮಿಯನ್ನು ನೀರೊಳಗೆ ನೆನೆಸಿ ಇಡೋದ್ರಿಂದ ಅತಿ ಹೆಚ್ಚಿನ ಪೋಷಕಾಂಶಗಳನ್ನು ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಅದನ್ನು ನೆನೆ ಹಾಕಿ ತಿನ್ನುವಂಥದ್ದು. ಈ ಬಾದಾಮಿಯಲ್ಲಿ ಹೆಚ್ಚಿನ ಒಂದು ಪೋಷಕಾಂಶವನ್ನು ಹೊಂದಿರುತ್ತೆ. ಹಾಗಾಗಿ ಇಂಗ್ಲೀಷ್ನಲ್ಲಿ ಬಾದಾಮಿಯನ್ನು ಸೂಪರ್ ನೆಟ್ಸ್ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ ನೆನೆಸಿರುವಂತಹ ಬಾದಾಮಿಯನ್ನು ನಾವು ಸಿಪ್ಪೆ ತೆಗೆದು ತಿನ್ನಬೇಕು. ಯಾಕೆ ಅಂತ ಹೇಳಿದ್ರೆ ಇದನ್ನು ಆಯುರ್ವೇದದಲ್ಲಿ ಹೇಳ್ತಾರೆ, ಸಿಪ್ಪೆ ಸಮೇತ ನಾವು ತಿನ್ನೋದ್ರಿಂದ ಇದು ಜೀರ್ಣ ಆಗೋದಿಲ್ಲ. ಹಾಗೆ ಆ ಸಿಪ್ಪೆಯಲ್ಲಿ ನಮ್ಮ ದೇಹಕ್ಕೇನು ಪಿತ್ತವನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬಾದಾಮಿಯನ್ನು ಸಿಪ್ಪೆ ತೆಗೆದು ತಿನ್ನಬೇಕಾಗತ್ತೆ. ಈ ರೀತಿಯಾಗಿ ಬಾದಾಮಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಡೈಲಿ ತಿನ್ನೋದ್ರಿಂದ, ಅದರಲ್ಲೂ ಮಕ್ಕಳಿಗೆ ಕೊಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೆದುಳಿನ ಆರೋಗ್ಯವನ್ನು ಸಹಿತ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಬಾದಾಮಿಯಲ್ಲಿ ಅತಿ ಹೆಚ್ಚಾಗಿ ಬಿ ಕಾಂಪ್ಲೆಕ್ಸ್ ಮತ್ತು ವಿಟಮಿನ್ ಇ ಅನ್ನು ಹೊಂದಿರುತ್ತೆ. ಹಾಗೆ ಈ ಒಂದು ಬಾದಾಮಿಯಲ್ಲಿ ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ, ಹಾಗೆ ಪ್ರೋಟೀನ್ ಮತ್ತು ಫೈಬರ್ ಅಂಶ ಹೆಚ್ಚಿರುತ್ತೆ, ಹಸಿವನ್ನು ಕಡಿಮೆ ಮಾಡುತ್ತೆ. ಇದರಿಂದ ನಿಮಗೆ ವೆಯ್ಟ್ ಕಡಿಮೆ ಮಾಡೋದಕ್ಕೆ ಸಹಿತ ಹೆಲ್ಪ್ ಆಗುತ್ತೆ. ಹಾಗೆ ನೆನೆಸಿಟ್ಟಿರುವಂತಹ ಬಾದಾಮಿಯನ್ನು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಸಹಿತ ತುಂಬಾ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಭಾನುವಾರದ ಪೂಜೆ ಸಹಿತ ಆಗಿದೆ. ಇಲ್ಲಿ ಒಂದು ಸ್ಯಾರಿಗೆ ನಾನು ಸಿಂಪಲ್ಲಾಗಿ ಒಂದು ಸ್ಯಾರಿ ಕುಚ್ಚನ್ನು ಹಾಕ್ತಿದ್ದೀನಿ, ನನ್ನದೇ ಸ್ಯಾರಿ. ಅದಕ್ಕೆ ನಾನು ಈ ರೀತಿಯಾಗಿ ಒಂದು ಪ್ಲೈವುಡ್ಡನ್ನು ತೊಗೊಂಡಿದ್ದೀನಿ. ನೀವು ಒಂದು ಎಕ್ಸಸೈಸು ಇಲ್ಲಾಂದರೆ ಯಾವ್ದಾದ್ರು ಒಂದು ಮೆಟೀರಿಯಲ್ನ ತೊಗೊಂಡ್ಬಿಟ್ಟು ಇದಕ್ಕೆ ನಾವು ಈ ರೀತಿಯಾಗಿ ನಾಲ್ಕು ಎಳೆ ದಾರಾನ ಸುತ್ತಕೊಳ್ಬೇಕಾಗತ್ತೆ.
ಈ ನಾಲ್ಕು ಎಳೆ ದಾರನ ಹೀಗೆ ಸುತ್ತಕೊಂಡಾದಮೇಲೆ ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾನು ಪ್ಲೈವುಡ್ಡು ತುಂಬ ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಏಕೆ ಅಂತ ಹೇಳಿದ್ರೆ ಕುಚ್ಚು ಹಾಕೋದಕ್ಕೆ ಈಸಿ ಆಗುತ್ತೆ, ಬೇಗ ಬೇಗ ಹಾಕ್ಬೋದು. ಚಿಕ್ಕ ಚಿಕ್ಕ ತೊಗೊಂಡ್ಬಿಟ್ರೆ ಇಲ್ಲಾಂದರೆ ಥ್ರೆಡ್ಡನ್ನು ಒಂದೇ ಸಮ ಅದನ್ನು ಸುತ್ಕೊಳ್ಳೋದೇ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ನೀಡಲನ್ನ ತೊಗೊಂಡ್ಬಿಟ್ಟು ಆ ನಾಲ್ಕು ಎಳೆ ದಾರ ಏನಿತ್ತು ಅದನ್ನು ಈ ರೀತಿಯಾಗಿ ಪೋಣಿಸಿಟ್ಕೊಂಡಿದ್ದೀನಿ. ಒಂದು ನಾಟನ್ನು ಹಾಕಿ ಕಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ನಾನು ನೋಡಿ ಇಲ್ಲಿ ಈ ಥರ ಹಾಫ್ ಹಾಫ್ ಇಂಚಿಗೆ ನೀವು ಪಲ್ಲುಲಿ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ಹಾಗೆ ಹಾಕ್ತೀನಿ ಗೊತ್ತಾಗತ್ತೆ ನಿಮಗೆ ಕಣ್ಣಳ್ತಲೆ ಅಂತ ಅಂದರೆ ನೀವು ಮಾರ್ಕ್ ಮಾಡ್ಕೊಳ್ಳೋದೇನು ಬೇಡ. ನಾನಿಲ್ಲಿ ಹಾಫ್ ಇಂಚಿಗೆ ಈ ರೀತಿಯಾಗಿ ಥ್ರೆಡ್ಡನ್ನು ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿ ಈ ಥರ ರೋಲ್ ಮಾಡಿಬಿಟ್ಟು ಈಗ ನೋಡಿ ಈ ರೀತಿಯಾಗಿ ಒಳಗಡೆಯಿಂದ ದಾರಾನ ಎಳ್ಕೊಂಡು ಒಂದು ನೀಡಲಿಂದ ಒಂದು ಎಡ್ಜಿಗೆ ಒಂದು ಗಂಟನ್ನು ಹಾಕಬೇಕಾಗತ್ತೆ. ನೋಡಿ ಹಾಫ್ ಇಂಚಿಗೆ ಮತ್ತೆ ಈ ರೀತಿಯಾಗಿ ದಾರಾನ ತೊಗೊಂಡ್ಬಿಟ್ಟು ಕಟ್ ಮಾಡಿ ಇದನ್ನು ಈ ರೀತಿಯಾಗಿ ರೋಲ್ ಮಾಡಬೇಕು. ರೋಲ್ ಮಾಡಿಬಿಟ್ಟು ಒಳಗಡೆಯಿಂದ ದಾರಾನ ತೊಗೊಂಡ್ಬಿಟ್ಟು ಒಂದು ನಾಟನ್ನು ಹಾಕಬೇಕು. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ನೋಡಿ ಒಂದು ಸೂಜಿಗೆ ಈ ರೀತಿಯಾಗಿ ಒಂದೇ ಎಳೆ ದಾರಾನ ಸ್ವಲ್ಪ ಹಾಕ್ಬಿಟ್ಟು ಒಂದು ಎಡ್ಜಿಗೆ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ಒಂದು ಬೀಡ್ಸನ್ನು ತೊಗೊಂಡಿದ್ದೀನಿ. ನೋಡಿ ಈ ದಾರಾನ ಈ ರೀತಿಯ ಒಳಗೆ ಥ್ರೆಡ್ಡನ್ನು ಹಾಕ್ಕೊಂಡ್ಬಿಟ್ಟು ಈಗ ಸೂಜಿ ಒಳಗಡೆ ಈ ಥರ ಒಂದು ಬೀಡ್ಸನ್ನು ಹಾಕ್ತಿದ್ದೀನಿ. ನೋಡಿ ಹಾಕಿಬಿಟ್ಟು ಈ ರೀತಿಯಾಗಿ ಆ ದಾರಾನ ಎಳೆದ್ರೆ ಆ ಬೀಡ್ಸು ನೋಡಿ ಈ ರೀತಿ ಥ್ರೆಡ್ ಒಳಗೆ ಹೋಗುತ್ತೆ. ಮತ್ತು ಪಕ್ಕದಲ್ಲಿರುವಂಥ ಇದಕ್ಕೆ ಈ ರೀತಿ ದಾರಾನ ಹಾಕಿಬಿಟ್ಟು ಆ ಬೀಡ್ಸ್ ಏನಿದೆ ಈ ರೀತಿಯಾಗಿ ಹಾಕಿ ಹಿಂಗೆ ಎಳೆಯೋದ್ರಿಂದ ಆ ಬೀಡು ಆ ದಾರದ ಒಳಗೆ ಹೋಗುತ್ತೆ. ಇವಾಗ ಎರಡೂ ಈ ರೀತಿಯಾಗಿ ಜೋಡಿಸ್ಬಿಟ್ಟು ಈ ರೀತಿಯಾಗಿ ರೋಲ್ ಮಾಡಬೇಕು. ಈಗ ನೋಡಿ ರೋಲ್ ಮಾಡಿಬಿಟ್ಟು ಒಳಗಡೆಯಿಂದ ಈ ರೀತಿ ದಾರಾನ ತೊಗೊಂಡ್ಬಿಟ್ಟು ಅವೆರಡನ್ನೂ ಸೇರಿಸ್ಬಿಟ್ಟು ಒಂದು ನಾಟನ್ನು ಹಾಕಬೇಕು. ನೋಡಿ ಈ ರೀತಿಯಾಗಿ ತುಂಬ ಈಸಿಯಾಗಿ ನೀವು ಈ ರೀತಿ ಸ್ಯಾರಿ ಕುಚ್ಚನ್ನು ಸಿಂಪಲಾಗಿ ಹಾಕ್ಕೊಳ್ಬೋದು. ಇದು ಸಿಂಪಲ್ ಇತ್ತು ಸ್ಯಾರಿ, ಹಾಗಾಗಿ ನಾನು ಸಿಂಪಲ್ ಆಗಿರುವಂತಹ ಕುಚ್ಚನ್ನು ಹಾಕಿದ್ದೀನಿ ಇದಕ್ಕೆ. ನೋಡಿ ಈ ರೀತಿಯಾಗಿ ಈ ರೀತಿ ಸಿಂಪಲ್ ಆಗಿರೋ ಕುಚ್ಚನ್ನು ನೀವು ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ಸ್ ಒಳಗೆ ನೀವು ಈ ರೀತಿ ಸಿಂಪಲ್ ಕುಚ್ಚನ್ನು ಹಾಕಿ ಆರಾಮ್ಸೆ ಮುಗಿಸ್ಬೋದು. ನೋಡಿ ಈ ರೀತಿಯಾಗಿ ಒಂದು ಸಲ ಸಣ್ಣ ಏನು ಸಿಂಪಲ್ಲಾಗಿರುವಂತಹ ಡಿಸೈನ್ಸನ್ನು ನೋಡಿಕೊಂಡ್ರೆ ನೀವು ಆರಾಮ್ಸೆ ನಿಮ್ಮ ಸ್ಯಾರಿಗಳಿಗೆ ನೀವು ಹಾಕ್ಕೊಳ್ಬೋದು. ನಾನು ಸ್ಯಾರಿ ಕುಚ್ಚು ಹಾಕೋದು ಕಲ್ತಲ್ಲಿಂದ ನಾನು ಯಾವ ಸ್ಯಾರಿನೂ ಸಹಿತ ದುಡ್ಡು ಕೊಟ್ಬಿಟ್ಟು ಬೇರೆಯವ್ರ ಹತ್ರ ಸ್ಯಾರಿ ಕುಚ್ಚನ್ನು ಹಾಕಿಸಿಲ್ಲ.
ನನಗೆ ತುಂಬ ಡಿಸೈನ್ಸ್ ಏನು ಬರೋದಿಲ್ಲ, ಸಿಂಪಲ್ ಆಗಿರುವಂಥ ಡಿಸೈನ್ಸ್ಗಳನ್ನು ಈ ರೀತಿಯಾಗಿ ಸಿಂಪಲಾಗಿ ಹಾಕ್ತೀನಿ. ನಾನು ಸಹಿತ ಕೆಲವೊಂದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕೆಲವರು ತುಂಬ ಚೆನ್ನಾಗಿ ಸ್ಯಾರಿ ಕುಚ್ಚನ್ನು ಹಾಕ್ತಾರೆ, ನೋಡಿಬಿಟ್ಟು ನಾನು ಅದೇ ಥರ ಕೆಲವೊಂದು ಸ್ಯಾರಿಗೆ ಟ್ರೈ ಮಾಡಿದ್ದು ಟ್ರೈ ಮಾಡ್ತಿದ್ದೀನಿ. ಹಾಗೆ ಕ್ರೋಶದಲ್ಲಿ ನನಗೆ ಸ್ಯಾರಿ ಕುಚ್ಚನ್ನು ಹಾಕಕ್ಕೆ ಬರೋದಿಲ್ಲ. ನಾನು ಸಹಿತ ಕೆಲವೊಬ್ಬರು ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಕ್ರೋಶದಿಂದ ಯಾವ ರೀತಿ ಸ್ಯಾರಿ ಕುಚ್ಚನ್ನು ಹಾಕೋದು ಅಂತ ತೋರಿಸ್ಕೊಡ್ತಿದ್ದಾರೆ. ನಾನು ಅದನ್ನು ನೋಡಿಬಿಟ್ಟು ಒಂದು ಸಿಂಪಲ್ಲಾಗಿ ಸ್ಯಾರಿ ಕುಚ್ಚನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕಿದ ತಕ್ಷಣ ವೀಡಿಯೋನ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಸ್ಯಾರಿ ಕಲರು ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ನೂರು ಸಲ ಸುತ್ಕೊಂಡಿದ್ದೀನಿ. ಸುತ್ಕೊಂಡ್ಬಿಟ್ಟು ತುದಿಗೆ ಗಮ್ಮನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಝರಿ ಥ್ರೆಡ್ಡನ್ನು ತಗೊಂಡು ಒಂದು ಸೂಜಿಗೆ ಒಂದೇ ಎಳೆಯಾಗಿ ನಾನು ಈ ಥರ ಪೋಣಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥ್ರೆಡ್ಡನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಟೈಟಾಗಿ ಈ ರೀತಿಯಾಗಿ ಎಳೆದ್ಬಿಟ್ಟು ನೋಡಿ ಹೀಗೆ. ಇವಾಗ ಈ ಝರಿ ಥ್ರೆಡ್ ಏನಿದೆ ಅದನ್ನು ಈ ನೀಡಲ್ಗೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ಅಡ್ಡದಾಗಿ ಸೂಜಿನ ಹಾಕ್ಬಿಟ್ಟು ನೋಡಿ ಈ ರೀತಿಯಾಗಿ ನಾಟ್ ಹಾಕಬೇಕು. ಒಳಗಡೆಯಿಂದ ದಾರನ ತಗೊಳ್ಬೇಕು. ನೋಡಿ, ಇವಾಗ ತೋರಿಸ್ತಿದ್ದೀನಿ ಇನ್ನೊಂದು ಸಲ. ಈ ರೀತಿ ಸೂಜಿ ಹಾಕ್ಬಿಟ್ಟು ಒಳಗಡೆಯಿಂದ ದಾರ ತಗೊಂಡು ಈಗ ನಾವು ಆ ಸೂಜಿನ ಈ ರೀತಿಯಾಗಿ ಒಳಗಡೆಯಿಂದ ಹಾಕಿಬಿಟ್ಟು ಎಳಿಬೇಕು. ನೋಡಿ, ಈಗ ಹಾಕಿದ್ರೆ ಸಿಂಪಲಾಗಿ ಸ್ಯಾರಿ ಕುಚ್ಚು ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ. ನೋಡಿ, ಇವಾಗ ಪಲ್ಲು ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇದನ್ನು ಸಹಿತ ನೂರು ಎಳೆ ನಾನು ಸುತ್ತಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಟೈಟಾಗಿ ಎಳೆದ್ಬಿಟ್ಟು ಹಿಂಗೆ ಅಡ್ಡದಾಗಿ ಸೂಜಿನ ಸುಚ್ಚಿಬಿಟ್ಟು ಈ ರೀತಿಯಾಗಿ ಒಳಗಡೆಯಿಂದ ಥ್ರೆಡ್ಡನ್ನು ತಗೊಳ್ಬೇಕು. ನೋಡಿ, ಈ ರೀತಿಯಾಗಿ ದಾರನ ಎಳೆದ್ರೆ ಸ್ಯಾರಿ ಕುಚ್ಚು ರೆಡಿ ಆಗುತ್ತೆ. ನೀವು ಇದನ್ನು ಹೊರಗಡೆ ನಾವು ಹಾಕಿಸ್ತೀನಿ ಅಂತ ಹೇಳಿದ್ರು ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಅಂತೂ ಕಂಪಲ್ಸರಿಯಾಗಿ ತೊಗೊಳ್ತಾರೆ. ನೀವು ಇದನ್ನು ತುಂಬ ಈಸಿಯಾಗಿ ಸಿಂಪಲಾಗಿ ಸ್ಯಾರಿ ಕುಚ್ಚ ನೀವೇ ಸಹಿತ ಹಾಕ್ಕೊಳ್ಬೋದು.
ಇಲ್ಲಿ ನಾನು ತರಕಾರಿಗಳನ್ನು ಹಾಕಿಬಿಟ್ಟು ತರಕಾರಿ ಸಲಾಡನ್ನು ಮಾಡ್ತಿದ್ದೀನಿ. ಇಲ್ಲಿ ನಾನು ಹೆಸರು ಕಾಳು, ಕಡಲೆಕಾಳು ಹಾಗೆ ಶೇಂಗಾನ ನೆನೆ ಹಾಕಿ ಮೊಳಕೆ ಕಟ್ಟಿದ್ದೀನಿ. ಅದನ್ನು ಒಂದು ಬೌಲ್ ಹಾಕ್ತಿದ್ದೀನಿ. ಹಾಗೆ ಬಿಡಿಸಿರುವಂತಹ ದಾಳಿಂಬೆ ಹಣ್ಣನ್ನು ಸಹಿತ ಒಂದು ಬೌಲ್ ಹಾಕ್ತಿದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಸೌತೆಕಾಯಿ ಅದನ್ನು ಸಹಿತ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಟೊಮೊಟೊ ಹಣ್ಣು ಅದನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕ್ತಿದ್ದೀನಿ. ಚಾಟ್ ಮಸಾಲ ಹಾಕಿಬಿಟ್ಟು ಹಾಗೆ ತುರಿದಿರುವಂತಹ ತೆಂಗಿನಕಾಯಿಯನ್ನು ಸ್ವಲ್ಪ ಹಾಕ್ತಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ಆರೋಗ್ಯಕರವಾದಂತಹ ತರಕಾರಿ ಸಲಾಡ್ ಅಥವಾ ವೆಜಿಟೇಬಲ್ ಸಲಾಡ್ ರೆಡಿಯಾಗತ್ತೆ. ಯಾಕೆ ಅಂತ ಇದು ಹೇಳಿದರೆ, ಇದರಲ್ಲಿ ನಾವು ಮೊಳಕೆ ಕಟ್ಟಿರುವಂತಹ ಕಾಳುಗಳು ಮತ್ತು ತರಕಾರಿಯನ್ನು ಹಾಕಿರೋದ್ರಿಂದ ಇದು ಒಂದು ಹೆಚ್ಚಿನ ಪ್ರೋಟೀನ್ ಹಾಗೆ ಮತ್ತು ಫೈಬರನ್ನು ಹೊಂದಿರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬ ಹೆಲ್ದಿಯಾಗಿ ಸಹಿತ ಇರುತ್ತೆ, ಹಾಗೆ ಟೇಸ್ಟಿಯಾಗಿ ಸಹಿತ ಇರುತ್ತೆ.
ಇಲ್ಲಿ ಮೀಶೋದಿಂದ ನಾನೊಂದು ಆರ್ಡ್ರನ್ನು ಮಾಡಿದ್ದೆ. ಇದು ಗಿಡಗಳಿಗೆ ಹಾಕುವಂತಹ ವರ್ಮಿ ಕಾಂಪೋಸ್ಟ್ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿಯಾಗಿ. ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ಟ್ವೆಂಟಿ ಫೈವ್ ರುಪೀಸ್ ಅನಿಸುತ್ತೆ. ಇದು ಒನ್ ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟು ಮೀಶೋದಲ್ಲಿ ಆರ್ಡ್ರ್ ಮಾಡಿರುವಂಥದ್ದು. ಅಂದರೆ ಗಿಡಗಳಿಗೆ ಒಂದು ಹೆಲ್ದಿ ಪೋಷಕಾಂಶಗಳನ್ನು ಹೊಂದಿರುತ್ತೆ. ಇದು ಸ್ವಲ್ಪ ಯಾವ ರೀತಿ ಹೇಳ್ತಾರೆ, ಗೊಬ್ಬರಗಳ ಟೈಪ್ ಇರುತ್ತಲ್ಲ, ಮಣ್ಣು ಮತ್ತು ಗೊಬ್ಬರಗಳ ಟೈಪ್ ನೋಡಿ ಈ ರೀತಿಯಾಗಿ ಮಣ್ಣು ಮತ್ತು ಗೊಬ್ಬರ ಟೈಪ್ ಇರುತ್ತೆ. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಗ್ರೋತ್ ಚೆನ್ನಾಗಾಗತ್ತೆ, ಹಾಗೆ ಹೂಗಳು ಸಹಿತ ತುಂಬ ಚೆನ್ನಾಗಿ ಬಿಡುತ್ತೆ. ಹಾಗಾಗಿ ಇದನ್ನು ತರಿಸಿದ್ದೆ ನೋಡಿ, ಗಿಡಗಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಗಿಡಗಳ ಗ್ರೋತ್ ಅಷ್ಟು ಚೆನ್ನಾಗಿರಲಿಲ್ಲ, ಹೂಗಳು ಸಹಿತ ಯಾಕೋ ಜಾಸ್ತಿ ಬಿಡ್ತಿರ್ಲಿಲ್ಲ. ಹಾಗಾಗಿ ಒಂದು ಈ ರೀತಿಯಾಗಿ ತರ್ಸೋಣ ಅಂತ ಹೇಳಿಬಿಟ್ಟು ಆನ್ಲೈನಲ್ಲೇ ತರಿಸಿದ್ದೀನಿ. ಈಗ ಪಾಟಲ್ಲಿರುವಂತಹ ಮಣ್ಣನ್ನು ಸ್ವಲ್ಪ ಮೇಲ್ಗಡೆ ಮಾಡ್ತೀನಿ ನೋಡಿ ಈ ರೀತಿಯಾಗಿ. ನಾನಿಲ್ಲಿ ಚಾಕು ತೊಗೊಂಡಿದ್ದೀನಿ. ಚಾಕು ತೊಗೊಂಡ್ಬಿಟ್ಟು ಪಾಟಲ್ಲಿರುವಂತಹ ಮಣ್ಣನ್ನು ಈ ರೀತಿಯಾಗಿ ಎಳೆದ್ಬಿಟ್ಟು ಮೇಲ್ಗಡೆ ಮಾಡ್ತೀನಿ. ಈ ಥರ ಕೊಚ್ಚುತ್ತಾ ಇದ್ದೀನಿ ಮಣ್ಣೆಲ್ಲ. ಈ ಥರ ಕೊಚ್ಚಿಬಿಟ್ಟು ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಡೈರೆಕ್ಟಾಗಿ ಹಾಕಿದ್ರೆ ಅಷ್ಟು ಯೂಸ್ ಆಗೋದಿಲ್ಲ. ಹಾಗಾಗಿ ಹಾಗಾಗಿ ಈ ಥರ ಕೊಚ್ಚಿಬಿಟ್ಟು ಹಾಕ್ತಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಮನೇಲಿ ಈ ಥರ ಹೂಗಳನ್ನು ಗಿಡಗಳನ್ನು ಬೆಳೆಸೋದು ಆಗಿರ್ಬೋದು, ಮನೆ ಕ್ಲೀನ್ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಏನು ಈ ಥರ ನಮ್ಮನ್ನು ನಾವು ಆ್ಯಕ್ಟಿವಾಗಿ ಇಟ್ಕೊಂಡಾಗ ಏನು ಆ ದಿನ ಫುಲ್ ಆ್ಯಕ್ಟಿವಾಗೇ ಕಳೆದೋಗ್ಬಿಡತ್ತೆ. ಏನು ನಾವು ಏನೂ ಡಲ್ಲಾಗಿ ಅಯ್ಯೋ ಇವತ್ತಿನ ದಿನ ಬೇಜಾರಾಗಿದೆ ಅಥವಾ ಏನೋ ಒಂಥರ ಮಂಕ್ ಹಿಡ್ದಾಗೆ ಇದ್ದಾಗ ದಿನ ಪೂರ್ತಿ ಹಾಗೇ ಇರುತ್ತೆ. ನಮ್ಮನ್ನು ನಾವು ಆ್ಯಕ್ಟಿವ್ ಆ್ಯಕ್ಟಿವಿಟಿಗೆ ತೊಡಗಿಸ್ಕೊಂಡಾಗ ನಮ್ಮ ಏನು ಹೇಳ್ತಾರೆ, ನಾವು ತುಂಬ ಖುಷಿಯಾಗಿರೋಕ್ಕೆ ಸಹಿತ ಹೆಲ್ಪ್ ಮಾಡತ್ತೆ. ಬರೀ ಮನೇಲಿ ಕೆಲಸ ಮಾಡಿದ್ವಿ, ಅಡುಗೆ ಮಾಡಿದ್ವಿ, ಮಕ್ಕಳು ನೋಡ್ಕೊಂಡ್ವಿ, ಇದೇ ಲೈಫ್ ಆಗುತ್ತೆ ಅಂತ ಹೇಳಿ ಯಾವಾಗ ನಾವು ಮನಸ್ಸಿಗೆ ಹಾಗೆ ಅಂದ್ಕೊಳ್ತೀವೋ ಅದು ಹಾಗೆ ಆಗುತ್ತೆ. ಇದನ್ನು ಹಾಕಬೇಕಾದ್ರೆ ಗಿಡಗಳ ಬುಡದಿಂದ ಒಂದು ಇಂಚು ದೂರದಷ್ಟು ನಾವು ಈ ರೀತಿಯಾಗಿ ಸುತ್ತ ಹಾಕಬೇಕಾಗತ್ತೆ. ಗಿಡದ ಬುಡಕ್ಕೆ ನಾವು ಡೈರೆಕ್ಟಾಗಿ ಹಾಕಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye.